Hi hello friends, welcome back to my YouTube channel. ಇವತ್ತು ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀವಿ, ಮದುವೆ ಬ್ಲೌಸ್ಗಳು. ಸೊ ಈ ಬ್ಲೌಸಸ್ ಡಿಸೈನ್ಸ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಮದುವೆ ಮಾಡೋರಿದ್ದರೆ ಅಥವಾ ಮದುವೆ ಆಗ್ತಾ ಇರೋರಿದ್ದರೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಒನ್ ಬ್ಲೌಸ್ ಬಂದು green colour blouse, sari colour ಬಂದು ರೆಡ್ ಕಲರ್ ಇದೆ. ಇದ್ರದ್ದು ಡಿಸೈನ್ ನೋಡಿ ಈ ರೀತಿ ಬಂದಿದೆ. ಸೊ ಈ ರೀತಿ ವರ್ಕನ್ನು ಮಾಡಿಸಿದ್ದಾರೆ. ಇದು ಆ್ಯಕ್ಚುಲಿ ಮಿಷಿನ್ ವರ್ಕು. ನಮಗೆ ಅಮೌಂಟ್ ವೈಸು ನಾವು ನೋಡೋದಾದರೆ ಹ್ಯಾಂಡ್ ವರ್ಕ್ಗಿಂತ ಮಿಷಿನ್ ವರ್ಕ್ಗೆ ಕಡಿಮೆ ಇರತ್ತೆ. ಸೊ ಅದಕ್ಕೋಸ್ಕರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಮಿಷಿನ್ ವರ್ಕ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಡಿಸೈನ್ ಈ ರೀತಿ ಬಂದಿದೆ. ಹ್ಯಾಂಡ್ಸು ತುಂಬಾ ಚೆನ್ನಾಗಿ ಬಂದಿದೆ. ಇದು ಫ್ಲವರ್ಸ್ ಮಾಡಿದ್ದಾರೆ ನೋಡಿ, ಈ ರೀತಿ ಹ್ಯಾಂಡ್ಸ್ ಇದೆ. ಸೊ ತುಂಬಾ ಕ್ಯೂಟಾಗಿದೆ ಡಿಸೈನ್ ಕೂಡ. ಫ್ರಂಟ್ ಕೂಡ ಒಂದು ಸೈಡ್ಗೆ ಈ ಡಿಸೈನ್ ಬರುತ್ತೆ, ಕಾಣಿಸ್ತಿದೆ ಅನ್ಕೊತೀನಿ. ಹ್ಞೂ ಈ ಬ್ಲೌಸಿಂದು ಓವರ್ ಆಲ್ ಡಿಸೈನು ಲುಕ್ಕು ಈ ರೀತಿ ಇದೆ. ನಿಮಗೆ ಬೇಕಂತ ಅಂದರೆ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ. ನೆಕ್ಸ್ಟ್ ಬ್ಲೌಸ್ ಬಂದು ಗ್ರೀನ್ ಕಲರ್ ಬ್ಲೌಸು. ಇದ್ರದ್ದು ಸ್ಯಾರಿ ಕಲರ್ ಬಂದು ಪರ್ಪಲ್ ಇದೆ. ಸೊ ಈ ರೀತಿ ಡಿಸೈನ್ನ ಮಾಡಿಸಿದ್ದೀವಿ. ಇದಕ್ಕೆ ಹ್ಯಾಂಡ್ಸು ಈ ರೀತಿ ಫ್ಲವರ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಫ್ಲವರ್ ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಮ ಅಲ್ಲಿ ಇಲ್ಲಿ ಬುಟ್ಟಾಸ್ ಬಂದಿದೆ. ಸೊ ಇದು ಕೂಡ ಕ್ಯೂಟ್ ಆಗಿದೆ. ಅಂದರೆ ಇವರು ಸ್ವಲ್ಪ ಸಿಂಪಲಾಗೇ ಇರಲಿ ಅಂತ ಹೇಳಿ ಈ ರೀತಿ ಡಿಸೈನ್ಸ್ನ ಮಾಡಿಸ್ಕೊಂಡಿರೋದು. ಸೊ ಫ್ರಂಟ್ ಫ್ರಂಟಲ್ಲಿ ಕೂಡ ಒಂದು ಸೈಡು ಈ ರೀತಿ ಡಿಸೈನ್ ಬರುತ್ತೆ. ಸೊ ಈ ರೀತಿ ಫ್ರಂಟು, ಇದು ಬ್ಯಾಕು ರೌಂಡ್ ನೆಕ್ಕೇ ಇದೆ. ಈ ರೀತಿ ಸಿಂಪಲ್ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನನಗೆ ಎಲ್ಲ ಬ್ಲೌಸಸ್ಸೂ ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೊಂದು ಬ್ಲೌಸು ಕ್ರೀಮ್ ಕಲರು ಸ್ಯಾರಿಗೆ ಈ ರೀತಿ ಒಂದು ಬ್ಲೌಸ್ ಬಂದಿದೆ. ಶೇಪ್ ಈ ರೀತಿ ಇದೆ. ಇದ್ರದ್ದು ಹ್ಯಾಂಡ್ಸ್ ಬಂದು ಈ ರೀತಿ ಇದೆ. ಇದು ಆ್ಯಕ್ಚುಲಿ ಸ್ಯಾರಿನಲ್ಲೇ ಬಂದಿತ್ತು ಅಂತ ಅನಿಸುತ್ತೆ. ಫ್ರಂಟ್ ಕೂಡ ಈ ರೀತಿ ಒಂದು ಸೈಡು. ಈ ಬ್ಲೌಸು ಮಿಷಿನ್ ವರ್ಕ್ ಆದ್ರೂ ಕೂಡ ಟಸಲ್ಸ್ ಕೂಡ ಅವರೇ ಮಾಡಿಕೊಟ್ಬಿಟ್ಟಿದ್ದಾರೆ. ಸೊ ನೋಡಿ, ಎರಡು ಕಡೆ ಈ ರೀತಿ ಬರುತ್ತೆ. ಸೊ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಸಾರಿ, ಅಂಗಡಿನಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಸೊ ಇದು ಒಂದು ಬ್ಲೌಸು. ಇದಕ್ಕೆ ನೆಕ್ಕು ಪಾಟ್ ಶೇಪ್ ಬಂದಿದೆ. ಸೊ ನೆಕ್ ಶೇಪ್ ಈ ರೀತಿ ಇದೆ, ಡಿಸೈನ್ ಈ ರೀತಿ ಇದೆ.
ಸೊ ಇದು ಒಂದು ಬ್ಲೌಸು. ಇದೆಲ್ಲ ಒಂದೇ ಮನೆಯವ್ರದ್ದು. ನಾನು ಇವಾಗ ಏನು ಫೋ ತೋರಿಸ್ತಾ ಇದ್ದೀನಲ್ಲ ಬ್ಲೌಸ್ಗಳು, ಇದೆಲ್ಲ ಒಂದೇ ಮನೆಯವ್ರದ್ದು. ಅಂದರೆ ಅಕ್ಕ ತಂಗಿಯರು ಅಣ್ಣ ಇರ್ತಾರಲ್ವ, ಆ ಆ ಥರ ಎಲ್ಲರದ್ದು ಕೂಡ. ಸೊ ಇದು ಒಂದು ಬ್ಲೌಸು, ಇದಕ್ಕೂ ಕೂಡ ರೌಂಡ್ ನೆಕ್ಕೇ ಇದೆ. ಸೊ ಡಿಸೈನ್ ಬಂದು ಈ ರೀತಿ ಇದೆ. ಇದ್ರದ್ದು ನಾನು ಲಾಸ್ಟಲ್ಲಿ ಪಿಕ್ ಹಾಕ್ತೀನಿ ಎಲ್ಲದ್ರದ್ದು ಕೂಡ. ಹ್ಯಾಂಡ್ಸು ನೋಡಿ ಈ ರೀತಿ ಇದೆ, ಹ್ಯಾಂಡ್ಸು ಫ್ಲವರ್ ಬಂದಿದೆ. ಮತ್ತು ನಾರ್ಮಲಾಗಿ ನಾವು ತಿಲಕ ಶೇಪ್ನ ನೋಡ್ತಾ ಇರ್ತೀವಿ ಎಲ್ಲ ಬ್ಲೌಸಲ್ಲೂ ಕೂಡ ಈ ರೀತಿ ಬುಟ್ಟಾಸು, ಇದಕ್ಕೆ ಫ್ಲವರ್ ಥರ ಕೊಟ್ಟಿದ್ದಾರೆ. ಇದೊಂದು ಚೆನ್ನಾಗಿದೆ ಡಿಸೈನು. ಆ್ಯಂಡು ಫ್ರಂಟಲ್ಲಿ ಕೂಡ ಡಿಸೈನ್ ಬಂದಿದೆ ಇದು. ಇದ್ರದ್ದು ಎಲ್ಲದ್ರದ್ದು ನಾನು ಲಾಸ್ಟಲ್ಲಿ ಪಿಕ್ನ ಆ್ಯಡ್ ಮಾಡ್ತೀನಿ. ಸೊ ಇದು ಒಂದು ಬ್ಲೌಸ್ ಆಯಿತು. ಇದೊಂದು ಪರ್ಪಲ್ ಕಲರು ಬ್ಲೌಸು. ಇದ್ರದ್ದು ಸ್ಯಾರಿ ಬಂದು ರಾಮ ಗ್ರೀನ್ ಇದೆ ನೋಡಿ. ಇದಕ್ಕೆ ಡಿಸೈನ್ ಈ ರೀತಿ ಬಂದಿದೆ. ಇದಕ್ಕೂ ಬುಟ್ಟಾಸ್ ಚೇಂಜ್ ಮಾಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ ಬುಟ್ಟಾಸ್ ಮಾಡಿರೋದು. ಗೋಲ್ಡ್ ಕಲರಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾರೆ. ನೆಕ್ ಬಂದು ಇದು ಕೂಡ ರೌಂಡೇ ಇದೆ. ಸೊ ಹ್ಯಾಂಡ್ಸು ಇದಕ್ಕೆ ತಿಲಕ್ ತಿಲಕ ಶೇಪ್ ಇದೆ. ಆದರೆ ಸ್ಟೋನ್ಸ್ ಏನೂ ಹಾಕಿಸ್ಕೊಂಡಿಲ್ಲ ಅವರು, ಸಿಂಪಲಾಗೇ ಇರಲಿ ಅಂತ ಹೇಳ್ಬಿಟ್ಟು ಬರೀ ಥ್ರೆಡ್ ವರ್ಕೇ ಮಾಡಿಸ್ಕೊಂಡಿದ್ದಾರೆ. ಸೊ ಬ್ಲೌಸ್ ಈ ಥರ ಇದೆ. ಇದು ಒಂದು ಸಿಂಪಲ್ ವರ್ಕು. ಇದು ಆ್ಯಕ್ಚುಲಿ ಅವರ ಅತ್ತೆದು, ಹಾಗಾಗಿ ಸಿಂಪಲ್ ಆಗಿರಲಿ ಅಂತ ಸ್ಟೋನ್ಸ್ ಏನು ಯೂಸ್ ಮಾಡ್ದಿರ ಬರೀ ಥ್ರೆಡ್ಡಲ್ಲೇ ಮಾಡಿಸ್ಕೊಂಡಿದ್ದಾರೆ. ಸ್ಲೀವ್ಸ್ಗೂ ಕೂಡ ಸ್ಟೋನ್ಸ್ ಯೂಸ್ ಮಾಡಿಲ್ಲ. ಇದು ಒಂದು ಸಿಂಪಲ್ಲು. ಹಾಂ, ಇದು ಒಂದು ಬ್ಲೌಸ್ ಕೂಡ. ಇದು ಬ್ಲೂಗೆ Rama green sari, blue blouse. ಇದು ಕೂಡ ಡಿಸೈನ್ ಈ ಥರ ಇದೆ. ಇದು ಮತ್ತು ಇನ್ನೊಂದು ಬ್ಲೌಸು ಒಂದೇ ಥರ ಇದೆ ಡಿಸೈನು, ತೋರಿಸ್ತೀನಿ ರೀ. ಇದೆರಡು ಒಂದೇ ಥರ ಬ್ಲೌಸ್ ಡಿಸೈನ್ಸು. ಎರಡರದ್ದು ಸ್ಲೀವ್ಸು ಕೂಡ ಸೇಮ್ ಇದೆ ಆ್ಯಂಡ್ ಬ್ಯಾಕ್ ಕೂಡ ಒಂದೇ ಥರ ಇದೆ. ಇದೆರಡು ಅಕ್ಕ ತಂಗಿಯರದು. ಸೊ ಇದು ಸ್ಲೀವ್ಸು ತೋರಿಸ್ಬಿಡ್ಲ ಒಂದ್ಸರಿ ನೋಡಿ. ಈ ಥರ ಫ್ಲವರ್ ಬಂದಿದೆ. ಇಲ್ಲಿ ಮೇಲುಗಡೆ ಕೂಡ ಫ್ಲವರ್ಸ್ ಥರನೇ ಮಾಡಿದ್ದಾರೆ. ಸೊ ಎರಡು ಸ್ಲೀವ್ಗೂ ಹಾಗೆ ಮಾಡಿದ್ದಾರೆ. ಫ್ರಂಟ್ ಒಂದು ಸೈಡ್ ಬಂದಿದೆ, ಬ್ಯಾಕಲ್ಲಿ ಈ ಥರ ಇದೆ. ಸೊ ಇನ್ನೊಂದು ಬ್ಲೌಸು, ಇದು ಆನಿಯನ್ ಕಲರ್ ಸ್ಯಾರಿ. ಬ್ಲೌಸು ಒಂದು ರೀತಿ ಗೋಲ್ಡಲ್ಲಿ ಬಂದಿದೆ. ಆನಿಯನ್ ಕಲರ್ ಸ್ಯಾರಿ ಡಿಸೈನ್ ಈ ಥರ ಇದೆ. ಇದಕ್ಕೂ ಕೂಡ ಪಾಟ್ ಶೇಪು, ಸ್ಲೀವ್ಸು ಈ ಥರ ಬಂದಿದೆ. ಇದಕ್ಕೆ ಸ್ವಲ್ಪ ಸ್ಲೀವ್ಸ್ ಗ್ರ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ. ಇದು ನೋಡಿ, ಇದು ಬುಟ್ಟಾಸ್ ಬಂದಿರೋದು ಏನು ಪ್ಲಸ್ ಮಾರ್ಕಲ್ಲಿ ಮಾಡಿದ್ದಾರೆ. ಫ್ರಂಟಲ್ಲಿ ಒಂದು ಸೈಡ್ ಇದೆ, ಬ್ಯಾಕಲ್ಲಿ ಈ ಥರ ಇದೆ. ಸೊ ಇದ್ರದ್ದೆಲ್ಲ ನಾನು ಲಾಸ್ಟಲ್ಲಿ ಪಿಕ್ನ ಆ್ಯಡ್ ಮಾಡ್ತೀನಿ. ಇದಿಷ್ಟು ಎಂಬ್ರಾಯ್ಡ್ರಿ ಬ್ಲೌಸು. ಮತ್ತು ಅವರು ಒಂದು ನಾಲ್ಕು ಸಿಂಪಲ್ ಬ್ಲೌಸ್ನ ಕೂಡ ಕೊಟ್ಟಿದ್ದಾರೆ. ಇದೊಂದು ನಾಲ್ಕು ಸಿಂಪಲ್ ಬ್ಲೌಸು, ಇದು ಅವರ ಅಜ್ಜಿದು ಅನಿಸುತ್ತೆ. ಸೊ ಇದು ಒಂದು ಬ್ಲೌಸು, ಇದು ಒಂದು ಇದಕ್ಕೆ ಗ್ರೀನ್ ಕಲರ್ ಇದೆ. ಗ್ರೀನ್ ಕಲರಿಗೆ ಈ ರೀತಿ ಶೇಪ್ ಕೊಟ್ಟು ಪೈಪಿಂಗ್ ಮಾಡಿದ್ದೀವಿ. ಆ್ಯಂಡ್ ಇದು ಒಂದು, ಇದು ಆ್ಯಕ್ಚುಲಿ ಅವ್ರ ಮದುವೆ ಸ್ಯಾರಿಗೆ ಮ್ಯಾಚಿಂಗು ಇವಾಗ ಇಲ್ಲ ಅಂತ ಹೇಳಿ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ತೊಗೊಂಡಿರೋದು. ಇದಕ್ಕೆ ಈ ರೀತಿ ಶೇಪನ್ನು ಇಟ್ಟು ಟೈಯಿಂಗ್ ಕೊಟ್ಟಿದ್ದೀವಿ. ಹಾಗೆ ಇದಕ್ಕೆ ಬಫ್ ಹ್ಯಾಂಡ್ಸ್ನ ಇಟ್ಟಿದ್ದೀವಿ. ಸೊ ಐರನ್ ಕೊಟ್ಟು ಬಫ್ ಹ್ಯಾಂಡ್ಸ್ನ ಇಟ್ಟಿದ್ದೀವಿ, ಸ್ವಲ್ಪ ಡಿಸೈನ್ ಲುಕ್ ಆಗಿರಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗೋಲ್ಡ್ ಕಲರ್ ಲೇಸನ್ನು ಹಾಕಿದ್ದೀವಿ. ಇದು ಎಕ್ಸ್ಟ್ರಾ ಬ್ಲೌಸು ಮ್ಯಾಚಿಂಗಿಗೆ ಅಂತ ಹೇಳಿ ತೊಗೊಂಡಿರೋದು ಇದೊಂದು. ಮತ್ತು ಇದು ಒಂದು ಕೂಡ ಎಕ್ಸ್ಟ್ರಾ ಬ್ಲೌಸು. ಇದಕ್ಕೆ ಅಪ್ಪರ್ ಬಫ್ ಇಟ್ಟಿದ್ದೀವಿ. ಹ್ಞೂ ಅಮ್ಮ. ಆ್ಯಂಡ್ ಎರಡು ಬ್ಲೌಸಿಗೆ ಬೆರ್ಟ್ ಕೂಡ ಮಾಡಿದ್ದೀವಿ. ಅವರು ಬೆರ್ಟ್ ಬೇಕು ಅಂತ ಕೇಳಿದರು, ಹಾಗಾಗಿ ಎರಡು ಬ್ಲೌಸಿಗೆ ಬೆರ್ಟ್ ಕೂಡ ಮಾಡಿದ್ದೀವಿ. ಸೊ ಇಬ್ರಿಗೂ ಒಂದೊಂದು ಅಂತ ಹೇಳಿ. ಸೊ
ಇದು ಒಂದು ಸೆಲ್ಫ್ ಕಲರ್ ಇರುವಂತಹ ಸ್ಯಾರಿ ಮತ್ತು ಬ್ಲೌಸು. ಇದು ಕೂಡ ಮಿಷಿನ್ ಎಂಬ್ರಾಯ್ಡ್ರಿನೇ. ಇದಕ್ಕೆ ಸ್ಟೋನ್ ವರ್ಕ್ ಎಲ್ಲ ಮಾಡಿಸಿದ್ದೀವಿ, ಹ್ಯಾಂಡ್ಸ್ಗೆ ತಿಲಕ ಶೇಪ್ಸ್ ಎಲ್ಲ ಕೊಡಿಸಿದ್ದೀವಿ. ಸೊ ಇದು ಕೂಡ ಚೆನ್ನಾಗೇ ಕಾಣಿಸ್ತಾ ಇತ್ತು. ಸೊ ಇದು ಒಂದು ಡಿಸೈನು, ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ನ ತೆಗೆದು ಇಟ್ಕೊಳ್ಳಿ. ಇದನ್ನು ಕೂಡ ಫ್ರಂಟ್ ನಾರ್ಮಲಾಗಿ ಒಂದು ಸೈಡ್ ಬರುತ್ತೆ. ಇದು ಸ್ವಲ್ಪ ಅಗಲ ಕೂಡ ಇದೆ, ಸ್ವಲ್ಪ ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ ಸ್ಟೋನ್ಸ್ ಎಲ್ಲ ಬಂದಿರೋದ್ರಿಂದ.
ಶಾಪಲ್ಲಿ ಯಾರಾದರೂ ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ ಫ್ರೆಂಡ್ಸ್. ವೀಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಟೈಮ್ ಮಾಡಿಕೊಂಡು ಮಾಡೋದು ನಾನು. ಸೊ ಇದೊಂದು ಬ್ಲೌಸಿಗೆ ಅಪ್ಪರ್ ಬಫನ್ನು ಇಟ್ಟಿದ್ದೀವಿ. ಇದಕ್ಕೂ ಕೂಡ ಬ್ಯಾಕಲ್ಲಿ ಈ ರೀತಿ ಶೇಪನ್ನು ಕೊಟ್ಟು ಟೈಯಿಂಗ್ ಕೊಟ್ಟಿದ್ದೀವಿ. ಹಾಗೆ ಗೋಲ್ಡ್ ಕಲರು ಲೇಸನ್ನು ಹಾಕಿದ್ದೀವಿ. ಬೇರೆ ಯಾವುದೇ ಕಲರು ಲೇಸನ್ನು ಯೂಸ್ ಮಾಡಿಲ್ಲ, ಯಾಕಂದರೆ ಯಾವುದೇ ಸ್ಯಾರಿಗಾದ್ರೂ ಯೂಸ್ ಮಾಡ್ಬೋದು, ಮ್ಯಾಚ್ ಆಗುತ್ತೆ ಅನ್ನೋದಾದರೆ ಅನ್ನೋ ಕಾರಣಕ್ಕೆ. ಸೊ ಇದು ಒಂದು ಬ್ಲೌಸು. ಇನ್ನು ಒಂದಷ್ಟು ನಾರ್ಮಲ್ ಬ್ಲೌಸ್ಗಳಿದೆ. ಸೊ ಇದೊಂದು ಬ್ಲೌಸು ನಾನು ತೋರಿಸ್ಬೇಕಂತ ಅಂದ್ಕೊಂಡೆ. ಇದಕ್ಕೆ ಹ್ಯಾಂಡ್ಸ್ ಹ್ಯಾಂಡ್ಸಿಗೆ ಈ ರೀತಿ ಪೋಟ್ಲೆಸ್ನ ಮಾಡಿದ್ದೀವಿ. ಆ್ಯಂಡ್ ಬ್ಯಾಕಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದೀವಿ. ಸೊ ಇದಿಷ್ಟು ಒಂದೇ ಮನೆಯವ್ರದ್ದು ಬ್ಲೌಸ್ಗಳು ಫ್ರೆಂಡ್ಸ್. ಎಲ್ಲ ಅಕ್ಕ ತಂಗಿಯರ್ದು, ಅತ್ತಿಗೆ ಆ ಥರ ಎಲ್ಲ ಇರ್ತಾರಲ್ವ ಮನೆಯಲ್ಲಿ, ಸೊ ಅವ್ರದ್ದು ಇದು ಎಲ್ಲ ಬ್ಲೌಸ್ಗಳು. I hope ನಿಮಗೆ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye, take care.